ದೇವಸ್ಥಾನದಲ್ಲಿ ಸೈನಿಕರ ಶ್ರೇಯೋಭಿವೃದ್ಧಿಗೋಸ್ಕರ ಇವತ್ತು ಏನು 101 ದಿನಗಳಿಂದ ಪಾರಾಯಣ ನಡೀತದೆ. ಇವತ್ತು ನಿಜವಾಗ್ಲೂ ಅದು ಒಂದು ಅದ್ಭುತವಾದಂಥ ವಿಚಾರ. ಯಾಕೆಂದರೆ ಇವತ್ತು ಎಲ್ಲರೂ ತಮ್ಮ ಸ್ವಾರ್ಥ ನೋಡ್ಕೋತಾರೆ, ನಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾರೆ. ಫಸ್ಟ್ ಕೇಳೋದೇ ನಮಗೆ ಒಳ್ಳೇದಾಗಲಿ ಅಂತ, ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಕೇಳೋದು ತುಂಬ ಇವತ್ತು.
ಶ್ರೀ ಕಾಶಿ ವಿಶ್ವೇಶ್ವರನ ದೇವಸ್ಥಾನದಲ್ಲಿ ಸುಮತಿ ಸತ್ಯನಾರಾಯಣವರ ಪುತ್ರನಾದ ರಾಘವೇಂದ್ರ ಗುರುಗಳು ಈ ದೇಶ ಕಲ್ಯಾಣಕ್ಕಾಗಿ ಹಾಗೂ ಸೈನಿಕರ ಆರೋಗ್ಯ ಶ್ರೇಯಸ್ಸಿಗೋಸ್ಕರ ಈ ರುದ್ರ ಪಾರಾಯಣವನ್ನು ಇಟ್ಕೊಂಡಿದ್ದಾರೆ, ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಮದ್ದೂರಿನ ತಾಲೂಕಿನಲ್ಲಿ ಮೊದಲನೇ ಬಾರಿ ಈ ಥರ ದೇಶದ ಒಳಿತಿಗಾಗಿ, ಸೈನಿಕರ ಒಳಿತಿಗಾಗಿ ಈ ಥರ ರುದ್ರಪಾರಾಯಣ, ಅನೇಕ ಹೋಮ ಹವನಗಳು, ಇಲ್ಲ ದೇಶದ ರೈತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನು ಇವರು ಬಾಲ್ಯ ವ್ಯವಸ್ಥೆಯಲ್ಲೇ ಈ ಸಾಮಾಜಿಕ ಸೇವೆ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕರಾಗಿ ದೇಶ ಸೇವೆಗಾಗಿ ಎಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇವರಿಗೆ ಈ 24ನೇ ವಯಸ್ಸಿನಲ್ಲಿ ಏಷ್ಯಾ ಇಂಟರ್ನ್ಯಾಷನಲ್ ಅಂತ ಒಂದು ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದಾರೆ. ಇವರ ಒಂದು ಸಾಮಾಜಿಕ ಸೇವೆಯನ್ನು ದೇಶಾದ್ಯಂತ ಗುರುತಿಸಿ ಈ ಒಂದು ಒಳ್ಳೆಯ ಪುರಸ್ಕಾರವನ್ನು ನಮ್ಮ ಮದ್ದೂರು ತಾಲೂಕಿನಲ್ಲಿ ಮೊದಲನೇ ಬಾರಿಗೆ ಕೊಟ್ಟಿದ್ದಾರೆ ಅಂತ ನಮಗೆಲ್ಲ ತುಂಬ ಹೆಮ್ಮೆಯ ವಿಷಯ ಆಗಿದೆ. ಆದರೆ ಇವರು ಈ ದೇಶಕ್ಕೆ ಒಳಿತಿಗಾಗಿ ಈ ರುದ್ರಪಾರಾಯಣವನ್ನು ಎಲ್ಲ 101 ಗುರುಗಳ ಮುಖಾಂತರ ಈ ದೇಶದ ಒಳಿತಿಗಾಗಿ ರುದ್ರಪಾರಾಯಣವನ್ನು ಇಟ್ಕೊಂಡಿದ್ದಾರೆ. ಎಲ್ಲರೂ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ, ಇವರು ದೇಶಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತಂದು ಇವತ್ತಿನ ಕಾರ್ಯಕ್ರಮ ನಡೆದಿದೆ. ತುಂಬ ಎಲ್ಲರಿಗೂ ಖುಷಿ ತಂದಿದೆ. ಇದೇ ಥರ ಇನ್ನೂ ನಮ್ಮ ಹಿಂದೂ ಸಂಘ, ಹಿಂದೂ ಸಮಾಜದಲ್ಲಿ ಬೆಳಿಬೇಕು ಅಂತಂದರೆ ಈ ಥರ ಕಾರ್ಯಕ್ರಮಗಳು ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ, ದೇಶಾದ್ಯಂತಗಳು ಈ ಥರ ನಡೀತಾ ಇದ್ದರೆ ಹಿಂದೂ ಪ್ರಚಾರ ಇನ್ನು ಮುಂದೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಜೈ ಹಿಂದ್, ಜೈ ಕರ್ನಾಟಕ.